ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತು ನಮ್ಮ ಅಜ್ಜಿಗೆ ಅಡ್ಕೆ ಪುಡಿ ಮಾಡೋಣಂತ, ಹೆಂಗೆ ಮಾಡೋದು ಅಂತೇಳಿ ಹೇಳೋದು ನಮ್ಮ ಅಜ್ಜಿನ ಹೇಳ್ತಾರೆ, ಕೇಳ್ರಿ ಈಗ.
ನನಗೆ ಹಲ್ಲಿಲ್ಲ. ಮೊಮ್ಮಗಳು ಅಡ್ಕೆ ಪುಡಿ ಮಾಡಿ ಕೊಡಕತ್ಯಾಳ. ಅಡ್ಕೆ ಒಡೆದು ಬಿಸಿ ಮಾಡ್ಯಾಳ. ಏಲಕ್ಕಿ, ಲವಂಗ, ಬಡೆ ಸೋಪು, ಮೆಣಸು, ಕಾಚು, ಸಕ್ರೆ ಇವಿಷ್ಟು ಹಾಕಿ ಅಡ್ಕೆ ಪುಡಿ ಮಾಡ್ತಾಳೆ.
ಈಗ ಚಲೋ ಹೊತ್ನಾಗ ಒಂದು ಸ್ವಲ್ಪ ಹುರ್ಕೋಬೇಕ್ರಿ ಇವನ್ನ, ಅಂದ್ರೆ ಚಲೋ ಆಗ್ತಾವೆ ಇವು. ನೋಡ್ರಿ, ಹುರ್ಕೊಳಕತ್ತೇವಿ ಈಗ. ಚಲೋ ಹೊತ್ನಾಗ ಹುರ್ಕೋಬೇಕು ಇವನ್ನ. ಇಷ್ಟು ಅಡ್ಕೆ ನೀವು ಚಲೋ ಹೊತ್ನಾಗ ಹುರ್ಕೊಂಡ್ರೆ ಅಂದ್ರೆ ಅದು ಸ್ವಲ್ಪ ಬಿಸಿಯಾಗಿ ಅಡ್ಕೆ ಪುಡಿ ಆಗೋ ಮುಂದೆ ಚಲೋ ಆಕೈತ್ರಿ. ಆಮ್ಯಾಗ ಬಾಯಿ ಒಳಗೂ ಭಾಳ ಟೇಸ್ಟ್ ಆಗ್ತೈತಿ. ನೀವು ನಿಮ್ಮ ಮನೆಯೊಳಗೆ ಮಾಡಿರಿ ಇದನ್ನು. ದೊಡ್ಡರು ತಿನ್ಬೋದು, ಸಣ್ಣವರು ತಿನ್ಬೋದು. ನೋಡ್ರಿ, ಭಾಳ ಟೇಸ್ಟ್ ಆಕೈತಿ, ಚಲೋ ಆಗ್ತೈತಿ. ಈಗ ಇವನ್ನ ಹುರ್ಕೊಂಡಿವಿ ರೀ. ಹುರ್ಕೊಂಡಾದ್ಮ್ಯಾಗ ಇವನಿಗೆ ಒಂದು ಜಾರಿಗೆ ಹಾಕೊಂಡು ಸಣ್ಣ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಈ ಅಡ್ಕೆ ಪುಡಿ ತಿನ್ನೋದ್ರಿಂದ ನೆಗಡಿ ಪಗಡಿ ಏನಾರ ಸಣ್ಣ ಹುಡುಗರು ಬಂದಿದ್ರೆ ಒಂದು ಸ್ವಲ್ಪ ಕೊಟ್ಬಿಟ್ರೆ ಅವ್ರಿಗೆ ಪಟ್ ಅಂತ ಹೇಳಿ ನೆಗಡಿ ಹೋಗ್ತೈತಿ. ಬಡೆ ಸೊಪ್ಪು ಆ್ಯಡ್ ಮಾಡ್ಕೊಂಡೇವ್ರಿ ಮತ್ತು ಕಾಚ ಆ್ಯಡ್ ಮಾಡ್ಕೊಂಡಿವ್ರಿ ಈಗ ನಾವು. ಆಮ್ಯಾಗ ಒಂದು ಸ್ವಲ್ಪ ಮೆಣಸು ಕಾಳನ್ನು ಆ್ಯಡ್ ಮಾಡ್ಕೊಳ್ಳೋಣಂತ. ಆಮೇಲೆ ಒಂದು ಸ್ವಲ್ಪ ಸಕ್ರೆನೂ ಆ್ಯಡ್ ಮಾಡ್ಕೊಂಡ್ವಿ ನೋಡ್ರಿ ಇಲ್ಲಿ. ಏಲಕ್ಕಿ ಲವಂಗನೂ ಒಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಚಲೋ ಹೊತ್ನಂಗೆ ಗ್ರೈಂಡ್ರ್ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಇದು ಅಡ್ಕೆ ಪುಡಿ ಏನಾರ ನೀವು ಸಣ್ಣ ಹುಡುಗರು ಹಿಂಗೆ ನೆಗಡಿ ಅದು ಬಂದಾಗ ಕೊಟ್ರಂದ್ರೆ ಸ್ವಲ್ಪ ಅವ್ರಿಗೆ ಕಾವು ಅನಿಸ್ತೈತಿ ರೀ, ಬೆಚ್ಚಗೆ ಅನಿಸ್ತೈತಿ. ನಾವು ಅಡ್ಕಿನ ಗ್ರೈಂಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಅದನ್ನೀಗ ಮಿಕ್ಸ್ ಮಾಡತ್ತಾರ ನೋಡ್ರಿ. ಆಮ್ಯಾಗ ಮಸಾಲೆನೂ ಕೂಡ.
ಬಡೆ ಸೋಪು, ಸಕ್ರೆ, ಏಲಕ್ಕಿ, ಲವಂಗ, ಕಾಚು ಎಲ್ಲ ಹಾಕೈತಿ ಇದ್ರಾಗ. ಅಡ್ಕೆ ಪುಡಿ ತಯಾರಾಗೈತೆ ನೋಡಪ್ಪ.